ನಗಿ ಒಂದ್ಸಲ ಮ್ಯಾಲ ನಗಿ ನಗಿ ಎರಡು ಕೈಗೆ ಇಟ್ಕ. ಅಬ್ಬ. ನಾನು ಹಿಂಗೆ ಇಟ್ಕೊಂಡಿದ್ದೆ ಆಯ್ತಾ, ಅಷ್ಟು ಹೊತ್ತಿಗೆ ಬಗ್ಸ್ತಿತ್ತು ಹಿಂಗೆ ಎಳ್ಕೊಂಬಂದು ಕಾಣಿ. ಈಗ ಕಾಣಿ ಮತ್ತೊಂದು ಚಾಟಿ ಬಂತು ಕಾಣಿ, ಒಂದು ಸಿಕ್ತು, ಈಗ ಎರಡನೇದು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮನೋಡಿ ಸ್ವಾಗತ. ಇವತ್ತು ಅಂತ ಅಂದ್ರೆ ನಾವು ಕಂಟ್ಲಿ ಹೋಯ್ತಾ, ಕಂಟ್ಲಿಗೆ ಹೋಗಿ ಬಂದ ನಿನ್ನೆ ಒಂದು ಬಲಿ ಹಾಕಿಕೊಂಡಿರ ಚಾಟಿ ಬಲಿ. ಆ ಚಾಟಿ ಬಲಿ ತುಂಬ ಹೋಯ್ತು. ಈಗ ಕಂಟ್ಲಿಗೆ ಹೋಗಿ ಎಂತ ಮೀನೆಲ್ಲ ಇತ್ತು ಅಂತ ತೋರಿಸ್ತೆ ಕಾಣಿ ನಿಮಗೆ. ಸ್ವಲ್ಪ ಬಂಗಡಿ ಇತ್ತು, ಹಾಗೆ ಒಂದು ಎರಡು ಅಂಜಲ ಇತ್ತು, ಅಡಿಗೆ ಇತ್ತು, ಸ್ವಲ್ಪ ಚಟ್ಲೆಲ್ಲ ಇತ್ತು, ತೋರಿಸ್ತೆ ಕಾಣಿ ಆ ಮೀನಿಗೆ. ಕಾಣಿ ಕಂಟ್ಲಿಗೆ ಹೋಗಿ ಇಷ್ಟಪ್ಪ ಮೀನು ಸಿಕ್ಕಿತ್ತು. ದಾರಿ ಇದಕ್ಕೆ ಮಡಿನ ಕಾಲ. ಮತ್ತೆ ಅಂತ ಅಂದ್ರೆ ಈಗ ಚಾಟಿ ಬಲಿ ಎರಡು ವಿಡಿಯೋ ಬತ್ ಕಾಣಿ. ಈಗ ಒಟ್ಟು ಮೂರು ಚಾಟಿ ಸಿಕ್ಕಿತ್ತು, ಆ ವಿಡಿಯೋ ಬರತ್ ಕಾಣಿ. ಈಗ ಕಾಣಿ ಈಗಷ್ಟು ಒಂದು ಚಾಟಿ ಮನೆ ಕಂಡೆ ಜೀವಿತ್ ಕಾಣಿ. ಇದೆಂತ ಈಗ ಒಂದು ಬಾಲಿನೂ ಬರಲಿಲ್ಲ ಇನ್ನು, ಅಷ್ಟರೊಳಗೆ ಒಂದು ಚಾಟಿ
ಅಂತಿದ್ದೆ.
ಸಿಕ್ತಲ್ಲ ಅಂತ ಈ ಕುಯ್ಡಿಗಂದು ಹಾಕಿದ್ದು ಚಾಟಿ ಸಿಕ್ಕಿತ್ತು. ಈ ಬಲ ಸಿಕ್ಕುದಿಲ್ಲ ಅಲ್ಲ ಇಷ್ಟು ದಿನ ಚಾಟಿ, ಅದು ಅಡ್ದಲ್ಲ ಸಣ್ಣ ಚಾಟಿ ಸಿಕ್ಕುದಿಲ್ಲ ಅದು.
ಮೊನ್ನೆ ಸಿಕ್ಕಿತ್ತು. ಟೆನ್ಷನ್ ಇಲ್ಲ.
ಚಾಟಿ ಬಾಯಿ ನೋಡಿ ಮೆಟ್ಕಂತೆ ಕಾಲ.
ಇಲ್ಲಲ್ಲ, ನಾನು ಬರೀ ಕೊಟ್ಟದೆ ಮತ್ತೆ ಅಂತದ.
ನಾ ಎಂಥದ್ದು ಹೇಳ್ಕಂತದ್ದು ಕೈಯಾಗಿದ್ದು ಎಂಥದ್ದು ಕಂಡೆ ಕುಯ್ಡೆ ಕಂಡೆ. ನಾನು ಹಿಂಗೆ ಇಟ್ಕೊಂಡಿದ್ದೆ ಆಯ್ತಾ, ಅಷ್ಟು ಹೊತ್ತಿಗೆ ಬಗ್ಸ್ತಿತ್ತು ಹಿಂಗೆ ಎಳ್ಕೊಂಬಂದು. ನಗಿ ಒಂದ್ಸಲ ಮ್ಯಾಲ ನಗಿ ನಗಿ ಎರಡು ಕೈಗೆ ಇಟ್ಕ. ಅಬ್ಬ ನಗಿ ಒಂದ್ಸಲ ಒಂದು ಫೋಟೋ ತಕ್ಕಂತ ಗಟ್ಟಿ ಹಿಡ್ಕೊಂಡು ನಗಿ. ಹಾಂ ಮ್ಯಾಲ ಮ್ಯಾಲ ನಗಿ ಕಾಣಿ ಇಲ್ಲಿ ಕಾಣಿ. ಹಾಂ ಈಗ ಕಾಣಿ ಮತ್ತೊಂದು ಚಾಟಿ ಬಂತು ಕಾಣಿ, ಒಂದು ಸಿಕ್ತು, ಈಗ ಎರಡನೇದು ಅಲ್ಲಿ ಒತ್ತಿತ್ತು ಕಾಣಿ, ಸಮ್ಮ ತಿಟ್ಕ ಬಿದ್ದಿತ್ತು, ಕೆಸ್ರಿಗೆ ಹೋಯ್ತಪ್ಪ ಅದು ಕಾಣಿ. ಹಾಗೆ ನಗಿ ಹಿಡ್ಕ ಬಾಲಿಗೆ ಬಿಡೆ ಒಂದು ಫೋಟೋ ಜೀವಿತ್ತ ಸತ್ತೋದು ಕಾಣಂಗಿದೆ.
ಜೀವಿತ.
ಹಾಂ ಇದು ಅರ್ಥ ಇದು ಸ್ವಲ್ಪ ಅದಕ್ಕಿಂತ
ಕಳಿದ ಮಗ ಕಳಿ.
ಇದು ಜಸ್ಟ್ ಮೌಂಟ್ ಇಲ್ದಿರ ವಿಡಿಯೋ ಮಾಡೋದು ದಟ್ಟ ರಗಡಿ ಹೊಸದು ತರಿಸಿದೆ, ಇನ್ನೂ ಬರಲಿಲ್ಲ. ನೋಡಿ ಗೆಳೆಯರೇ, ಚಾಟಿ ಮೀನು.
ಕೈ
ಕೈ ಟೈಟ್ ಇತ್ತ, ಮತ್ತೆ ಟೈಟ್ ಮಾಡ್ಕ. ನಿನ್ನೆ ಹಾಕದ್ ಬಲಿ ಇಷ್ಟು ದಿನ ಹಾಕ್ಲಿಲ್ಲ ಆಯ್ತಾ. ಒಂದು ಹೊಸದು 8 ಚಾಟಿ ಸಿಗುತ್ತಾ? ಎಷ್ಟು ಸಿಗುತ್ತಾ?
ಯಾರು?
ಜನ ಹಂಗೆ ನೆಗಿ ಕಂಬ. ಹಾಂ ಅಲ್ಲ ಕಂಬ ಈಗ ಮತ್ತೆ ಅಂತ ಇಷ್ಟ ಕಂಬ. ಒಂದು ಬಲೆಗೆ 2 ಸಿಕ್ಕಿತ. ಈಗ ಕಾಣಿ ಮತ್ತೊಂದು ಚಾಟಿ ಬಂದಿದೆ. ಎಫ್ಸ ಇದಕ್ಕೆ ಸಿಕ್ಕೋದು ಅರ್ಸ ಇದೆಯಲ್ಲ, ಆ ಲೆಕ್ಕದಾಗ ಆ ಬಲಿ ಹಾಕಿರಿ ಸೆಣಸೆಲ್ಲ ಸಿಕ್ತಿತ್ತೆ.
ಕಡಿ ಹಾಕುವ.
ಬಲಿ ಮಾಡಿ ಆಯ್ತಾ?
ರೆಡಿ.
ಕಾಡಿಗೆ ಹಾಕೋದೆ.
ಇದು ಈ ಬೈಯಲ್ಲಿ ಹರಿಯಪ್ಪ.
ಹಾಂ, ಇದ್ರೊಟ್ಟಿಗೆ ಹಾಕಿದ್ರೆ ಹಾಕು. ಇದಕ್ಕೆ ಬೇರೆ ಯಾವ ಬಲಿ ಇಲ್ದ?
ಅಲ್ಲ, ಹೊಸ ಪುಡಿ ಬಲೆ ಹಾಕು.
ನೆಗಿ ತೋರಿಸಿಲ್ಲ. ಮೂರನೇದಾಗಿದೆ ನೋಡಿ. ಕಂಬ ಮತ್ತೆ ಅಂತಿತ್ತು. ಹಾಕಿದ್ದೆ ಎರಡೇ ಬಲಿ. ಎಷ್ಟು ಬಲಿ ಹಾಕದ? ಹಾಂ, ಎರಡೇ ಬಲಿಯಾ?
ನಾಲ್ಕು ಬಲಿ.
ನಾಲ್ಕೇ ಬಲಿ ಹಾಕಿದ್ದು ನಮ್ದು ಇವತ್ತು.
ನಾಲ್ಕು ಬಲಿ ಅಂದ್ರೆ ಎಷ್ಟು? 50 ಮಾರು ಬಲಿ.
50 ಮಾರ್ಬಲ 3 ಮೀನು ಸಿಕ್ತು. ಫೈನಲಿ ಅಂತಂದ್ರೆ ನಂಗೆ ಚಾಟಿ ಸಿಕ್ತು, ನಮ್ದು ಖುಷಿ ಇವತ್ತೆ. ಆ ಚಾಟಿ ಇಲ್ಲ ಕಾಣಿ, ಹ್ಯಾಂಗಿದ್ದಿಲ್ಲ ಕಾಣಿ, ಇನ್ನೂ ಜೀವಿತ್, ಈಗಲೂ ಜೀವಿತ್
ಹಲೋ, ಅವನೇ ಮಾತ್ರ.
ಕಾಣಿ.
ಚಾಟಿ ಚಾಟಿ ನೋಡ.
ಮೂರು ಚಾಟಿ ಕಾಣಿ. ಜೊತೆ ಆ ಕಂಬ ಕಂಬಡಿ ನಾವು ಗಾಳ ಹಾಕುದು ಇದೇ ಕಲ್ಲ ಕಣಿ, ಇಲ್ಲೇ ಇಲ್ಲೆಲ್ಲ ಗಾಳ ಹಾಕ್ತೀವಿ. ಮತ್ತೆ ಆಚೆಗೆ ಒಂದು ಕಲ್ಲಿತ್ತು, ಆಚೆ ಕಲ್ಲಿಗೂ ಗಾಳ ಹಾಕುದು. ಒಂದು ಸ್ವಲ್ಪ ಕೊಡ್ಲಲ್ಲ ಇತ್ತು ಸಾಂಬಾರ್. ಆಯ್ತು, ಈಗ ನಾನು ಇಂಜನ್ ಹಿಡ್ಕೊಂಬತ್ತೆ. ಗಾಯ್ಸ್, ಈಗ 3 ಚಾಟಿ ಸಿಕ್ಕಿದೆ ನೋಡಿ, ತೆಗಿತಾ ಇದ್ದೇನೆ. ಇದು ಒಂದು ಚಾಟಿ, ಇದು 4 ಕೆಜಿ, 3.75 ಅಥವಾ 4 ಕೆಜಿ ಇರುತ್ತದೆ.
ಕರೆಕ್ಟ್ 4 ಕೆಜಿ. ಇದು 5 ಕೆಜಿ.
ಇದು 5 ಕೆಜಿ. ಇದು ಮೆದು ಇತ್ತ ಸ್ವಲ್ಪ.
ಬಾ ನಿರಂಜನ್ ಬಾ. ಬಾರೆ.
ಕರೆಕ್ಟ್ ಕರೆಕ್ಟ್ 5 ಕೆಜಿ ಇತ್ತು ಇದು. ಇದು ಅದು ಸ್ವಲ್ಪ 4 ಮುಕ್ಕಾಲು ಇರ್ಬೋದು, ಇದು 5 ಕೆಜಿ ಕರೆಕ್ಟ್. ಈಗ ಇದನ್ನು ತಕೊಂಡು ಮನೆ
ಮಗ.
ಹಿಡ್ಕೋಪ.
ಹೊತ್ತು. ಈಗ ನೀವು ಫೈನಲಿ ಚಾಟಿ ಎಲ್ಲ ಕಂಡ್ರಿ. ಮತ್ತು ಕಂಟ್ಲಿಗೆ ಹೋದಳಿಗೆ ಒಂದು 6-7 ಕೆಜಿ ಬಂಗಡಿ ಸಿಗಿತೇನೋ, 3 ಚಾಟಿ ಸಿಕ್ಕಿತ್ತು. ಅದೇ ಖುಷಿ ಆಯ್ತು. ఎందుಕಂದ್ರೆ ಅದು ಇಷ್ಟು ದಿನ 8 ಬಲೆ ಹಾಕ್ತಿದ್ರು, ಇವತ್ತು 4 ಬಲೆ ಹಾಕಿರ, 4 ಬಲ ಸಿಕ್ಕಿತಾಯ್ತು 3 ಮೀನು. ಇಷ್ಟು ದಿನ 8 ಬಲ 1 2 ಎಲ್ಲ ಸಿಕ್ತಿತ್ತು ಅಷ್ಟೇ. ಮತ್ತೆ ಅಂತಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಆದಷ್ಟು, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.